ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆಗೆ ಆಗ್ರಹಿಸಿ ನಗರದಲ್ಲಿ ಬೃಹತ್ ಪ್ರತಿಭಟನೆ. ಚಿಂತಾಮಣಿ ನಗರದ ಸಿವಿಲ್ ಬಸ್ ನಿಲ್ದಾಣದ ಸಮೀಪ ಇರುವ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ಥಾಪಿಸಲು ಅನುಮತಿಯನ್ನ ನೀಡುವಂತೆ ಆಗ್ರಹಿಸಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಒಕ್ಕೂಟದ ಕಾರ್ಯಕರ್ತರು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಪ್ರವಾಸಿ ಮಂದಿರದ ಬಳಿಯಿಂದ ಮೆರವಣಿಗೆ ಹೊರಟು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಕುರಿತು ಘೋಷಣೆ ಹಾಕುತ್ತಾ ನಂತರ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸಿದರು. ಈ ವೇಳೆ ಮಾತನಾಡಿದ ಮುಖಂಡರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ಥಾಪಿಸಲು ಕೂಡಲೇ ಅನುಮತಿ ನೀಡಬೇಕು ಎಂದು ಸರ್ಕಾರವನ್ನ ಒತ್ತಾಯಿಸುವುದರ ಜೊತೆಗೆ ಪ್ರತಿಮೆ ಸ್ಥಾಪನೆಗೆ ಅಡ್ಡಿಪಡಿಸುತ್ತಿರುವ ಶಿಕ್ಷಣ ಇಲಾಖೆ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿ ತಾನು ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಒಕ್ಕೂಟದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. Ravikumar, N K S T V four news, Chintamani.
ನಿರ್ದೇಶನಾಲಯ ಇದು ಸರ್ಕಾರದ ಒಂದು ಅಂಗ, ಚೆನ್ನಾಗಿ ನೆನ್ಪಿಟ್ಕೋಬೇಕಿದು. ಪೌರಾಡಳಿತ ನಿರ್ದೇಶನಾಲಯ ಯಾವುದೇ ಒಬ್ಬ ಗಣ್ಯ ವ್ಯಕ್ತಿಗಳು ಮತ್ತೆ ಸ್ವತಂತ್ರ ಹೋರಾಟಗಾರರ ವ್ಯಕ್ತಿಗಳ ಮತ್ತೆ ಯಾವುದೇ ಸರ್ಕಾರಗಳಿಗೆ ಹೆಸರುಗಳನ್ನು ಇಡಬೇಕಾದ್ರೆ ಯಾವ ರೀತಿ ನಿಯಮಗಳನ್ನ ತಗೋಬೇಕು ಆ ಸ್ಥಳೀಯ ಸಂಸ್ಥೆಗಳಂತ ಪೌರಾಡಳಿತ ನಿರ್ದೇಶನಾಲಯ ಆ ಸುತ್ತೋಲೆಯನ್ನ ಹೊರಡಿಸಿದೆ. ಏನು ಅದು ಅನುಮತಿ ಪಡಿಬೇಕಾದ್ರೆ ಯಾವ ತರ ಪ್ರೊಸೀಜರ್ ಅಂತ. ಆದರೆ ಅದಕ್ಕಿಂತ ಮೇಲ್ಪಟ್ಟಂತ ಸರ್ಕಾರ ಇದೆ, ಅದು ಸರ್ಕಾರದ ಸುತ್ತೋಲೆ ಅಲ್ಲ, ಸರ್ಕಾರದ ಒಂದು ಅಂಗ ಆಗಿರ್ತಕ್ಕಂಥ ಪೌರಾಡಳಿತ ನಿರ್ದೇಶನಾಲಯ ಹೊರಡಿಸಿರ್ತಕ್ಕಂಥ ಸುತ್ತೋಲೆ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಏನು ಆ ಶಿಕ್ಷಣ ಇಲಾಖೆಯವರಿದ್ದಾರೆ, ಅವರು ಇವತ್ತು ಚಿಂತಾಮಣಿ ನಗರದಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಫೂರ್ತಿಗಾಗಿ ಒಂದು ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಾವು ಪ್ರತಿಭಟನೆ ಅಥವಾ ಬೇರೆ ಜಯಂತಿಗಳು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಅಂತ ಒಂದು ಅವಕಾಶ ಚಿಂತಾಮಣಿಯಲ್ಲಿಲ್ಲ. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳಾಗ್ತಾ ಇದೆ. ಎಪ್ಪತ್ತೆಂಟು ವರ್ಷಗಳಾದ್ರೂ ಚಿಂತಾಮಣಿ ನಗರದಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆ ಇಲ್ಲ. ಅದನ್ನ ಸ್ಥಾಪನೆ ಮಾಡೋದಕ್ಕೆ ಹೋರಾಟ ಮಾಡಿದ್ರೆ ಅದನ್ನ ವಿರೋಧ ಮಾಡ್ತಕ್ಕಂಥ ವ್ಯಕ್ತಿಗಳು ಚಿಂತಾಮಣಿಯಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇದನ್ನ ಮನಗಂಡು ಏನು ಸರ್ಕಾರಗಳು ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಯಾಕಂದ್ರೆ ಸರ್ಕಾರ ಅಂದ್ರೆ ನಾವೇ ಪ್ರಜೆಗಳು ಸರ್ಕಾರ ಇಲ್ಲಿ ನಾವು ಓಟ್ ಹಾಕಿ ಕಲ್ಸಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಎ ಸಿ ರೂಮ್ಗಳಲ್ಲಿ ಕೂತ್ಕೊಂಡು ಸರ್ಕ್ಯುಲರ್ಸ್ ಮಾಡೋದು. ನಾವು ಪ್ರಜೆಗಳಿಗೆ ಇವತ್ತು ಒತ್ತಾಯ ಮಾಡ್ತಾ ಇದೀವಿ, ಸರ್ಕಾರ ನಾವು ರೀ ಅಂಬೇಡ್ಕರ್ ಭವನ ಇಡ್ಬೇಕು, ಅಂಬೇಡ್ಕರ್ ಸ್ಟ್ಯಾಚು ಇಡ್ಬೇಕು, ಇದಕ್ಕೆ ಅನುಮತಿ ನೀಡಬೇಕು. ಸರ್ಕಾರ ನಾವೇ, ನಾವೇನಾದ್ರೂ ಎಚ್ಚೆತ್ಕೊಂಡ್ರೆ ಏನೇನಾಗುತ್ತೆ? ಇವತ್ತು ಇದು ಚಿಂತಾಮಣಿ ನಗರದಲ್ಲಿ ಆಗ್ತಾ ಇದೆ, ನಾಳೆ ದಿವಸ ಜಿಲ್ಲೆಯಲ್ಲಿ ಆಗುತ್ತೆ.